Hi, hello, very good morning ನನ್ನ ಯೂಟ್ಯೂಬ್ ಫ್ಯಾಮಿಲಿ, ನನ್ನ ವ್ಯೂವರ್ಸಿಗೆಲ್ರಿಗೂ Coastal cast YouTube ಚಾನಲಿಗೆ ಪ್ರೀತಿಯ ಸ್ವಾಗತ. ಇವತ್ತಿನ ವ್ಲಾಗ್ ಒಂದು daily vlog ಆಗಿರುತ್ತೆ. ಹಾಗೆಯೇ ನನ್ನ ಬೆಳಗ್ಗೆ ಇವತ್ತು ಆಲ್ಮೋಸ್ಟ್ ಎವ್ರಿ ಡೇ ಮಳೆಗಾಲದಲ್ಲಂತೂ ಈ ರೀತಿಯೇ ಶುರುವಾಗೋದು. ಸುತ್ತಲೂ ಹಸಿರು, ಹಾಗೆ ಗಿಡ ತುಂಬ ಹೂಗಳಿಂದ ಕಂಗೊಳಿಸ್ತಾ ಇರುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಈ ಥರ ವ್ಯೂ ನೋಡಿಬಿಟ್ರೆ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ, ಏನೋ ಒಂಥರ ಖುಷಿ ಅನಿಸುತ್ತೆ. ಹಾಗೆಯೇ ಇವತ್ತಿನ ದಿನ ನಿಮ್ಮೆಲ್ರಿಗೂ ಶುಭವಾಗಿರಲಿ, ನೀವೇನೇನು ಅಂದ್ಕೊಂಡಿದ್ದೀರೋ ಎಲ್ಲ ಕೆಲಸ ಕಾರ್ಯಗಳು ಆಗಲಿ ಅಂತ ಹೇಳ್ತಾ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಈಗ ಒಂದೆರಡು ಮೂರು ತಿಂಗಳಿಂದ ಬೆಳಗ್ಗೆ ಎಕ್ಸಸೈಸ್ ಮಾಡೋದು, ಮೆಡಿಟೇಷನ್ ಮಾಡೋದೆಲ್ಲ ರೂಢಿ ತಪ್ಪೋಗಿತ್ತು. ಅಂದರೆ ಅದು ಒಂದ್ಸಲ ಬಿಟ್ಟು ಕೂಡಲೇ ಅದನ್ನ ರೀಸ್ಟಾರ್ಟ್ ಮಾಡೋಕ್ಕೆ ತುಂಬ ಟೈಮ್ ತಗೊಳುತ್ತೆ. ಅಂದರೆ ಸೆಕೆಗಾಲ ಆಗಿದ್ದರಿಂದ, ಏಪ್ರಿಲ್ ಮೇ ಇದ್ದಿದ್ದರಿಂದ ಏನೋ ಒಂಥರ ಸೆಕೆ ಅನಿಸ್ತಿತ್ತು, ಯಾರು ಮಾಡ್ತಾರೆ ಅಂತ ಅನಿಸ್ತಿತ್ತು. ಬಟ್ ಮಳೆಗಾಲ ಸ್ಟಾರ್ಟ್ ಆದ ಕೂಡಲೇ ವಾಕಿಂಗ್ ಹೋಗೋದು ಈಗ ಸ್ಟಾಪ್ ಆಯಿತು. ಆದ್ರೂ ಈಗ ಒಂದು ವೀಕಿಂದ ಬೆಳಗ್ಗೆ ಒಂದು 15ರಿಂದ 20 ನಿಮಿಷ ಆದಷ್ಟು ಮಟ್ಟಿಗೆ ಟೈಮ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಮೆಡಿಟೇಷನ್ ಮಾಡ್ತೀನಿ. ಇಲ್ಲಾಂದರೆ ಬೆಳಗ್ಗಿನ ಟೈಮ್ ಸಪೋಸ್ ಆಗಿಲ್ಲ ಅಂದರೆ ಈವ್ನಿಂಗ್ ಟೈಮ್ ಆದ್ರೂ ಒಂದು 15ರಿಂದ 20 ನಿಮಿಷ ಮೆಡಿಟೇಷನ್ ಮಾಡೋ ಅಭ್ಯಾಸ ಇನ್ನು ಮುಂದುವರಿಸ್ತೀನಿ. ಯಾಕೆ ಅಂದರೆ ಏನೋ ಒಂಥರ ಖುಷಿ ಅನಿಸುತ್ತೆ, ಮೈಂಡೆಲ್ಲ ಕೂಲಾಗಿ ಕಾಮಾಗಿ ಇರುತ್ತೆ. ಹಾಗಾಗಿ ಮೆಡಿಟೇಷನ್. ಇನ್ನು ಮೆಡಿಟೇಷನ್ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಜೀರಿಗೆ ನೀರನ್ನು ಬಿಸಿ ಬಿಸಿಯಾಗಿ ಕುಡಿದು ಮಾಮೂಲಿ ತಿಂಡಿ ಹಾಗೆಯೇ ವೆಂಕಿಗೆ ಲಂಚ್ ಬಾಕ್ಸ್ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಇವತ್ತು ಆ್ಯಕ್ಚುಲಿ ನಾನು ಬೆಳಗ್ಗಿನ ತಿಂಡಿಗೆ ದೋಸೆ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಲಂಚ್ ಬಾಕ್ಸಿಗೆ ಅವರಿಗೆ ಡೈಲಿ ನಾನು ಯಾವುದಾದ್ರೂ ರೈಸ್ ಬಾತನ್ನೇ ಅವರು ಇಷ್ಟಪಡ್ತಾರೆ ಅಂತ ರೈಸ್ ಬಾತನ್ನೇ ಮಾಡಿಕೊಡ್ತೀನಿ. ಸ್ವಲ್ಪ ಮಿಡ್ಲಲ್ಲಿ ಒಂದೊಂದು ದಿನ ಚಪಾತಿ ಪಲ್ಯನೂ ಇರುತ್ತೆ. ಇವತ್ತು ಚಪಾತಿ ಪಲ್ಯ ಹಾಗೆಯೇ ಸ್ವಲ್ಪ ಮೊಸರನ್ನ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಹಾಗೆಯೇ ನಾನು ಚಪಾತಿಗೆ ಪಲ್ಯ ಮಾಡೋಕ್ಕೆ ಇಲ್ಲಿ ಈರುಳ್ಳಿ, ಟೊಮ್ಯಾಟೊ ಹೆಚ್ಚಿಟ್ಕೊಂಡಿದ್ದೀನಿ. ಅಂದರೆ ಟೊಮ್ಯಾಟೊ ಗೊಜ್ಜು ಅಂತಲೂ ಹೇಳ್ತಾರೆ, ಇಲ್ಲಾಂದರೆ ಟೊಮೆಟೊ ಪಲ್ಯ ಅಂತಲೂ ಹೇಳ್ಬೋದು. ಇದಕ್ಕೆ ನಾನು ಶೇಂಗಾ ಪೌಡರ್ ಹಾಕಿ ಮಾಡ್ತೀನಿ, ಹಾಗಾಗಿ ಶೇಂಗಾನು ಹುರಿದಿಟ್ಕೊಂಡೆ. ಆ್ಯಕ್ಚುಲಿ ಇದನ್ನು ನನಗೆ ನನ್ನ ನಾದಿನಿ ಹೇಳ್ಕೊಟ್ಟಂತಹ ರೆಸಿಪಿ. ಇದಕ್ಕೆ ಏನಿಲ್ಲ, ಒಗ್ಗರಣೆಗೆ ಬೆಳ್ಳುಳ್ಳಿ, ಸಾಸಿವೆ, ಉದ್ದಿನಬೇಳೆ, ಹಸಿಮೆಣಸು, ಕರ್ಬೇವಿನ ಸೊಪ್ಪನ್ನು ಹಾಕಿ ಒಗ್ಗರಣೆ ಮಾಡಿಕೊಂಡೆ. ಹಾಗೆಯೇ ಅದಕ್ಕೇ ಟೊಮ್ಯಾಟೊ ಹಾಗೆ ಈರುಳ್ಳಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಚಿಕ್ಕದಾಗಿ ಹೆಚ್ಕೊಂಡ್ರೆ ಚೆನ್ನಾಗಿ ಅದು ಬೇಗ ಬೆಂದ್ಬಿಡುತ್ತೆ. ಅದಕ್ಕೆ ನಾನು ಅರ್ಶಿನದ powder, red chilli powder, garam masala ಇಲ್ಲಾಂದರೆ ಕಿಚನ್ ಕಿಂಗ್ ಮಸಾಲ ನಾನು ಆ್ಯಡ್ ಮಾಡ್ತೀನಿ ಯೂಶ್ವಲಿ. ಸ್ವಲ್ಪ ಈ ಥರ ಮಿಕ್ಸ್ ಮಾಡಿ ಸ್ವಲ್ಪ ಮುಚ್ಚಿಟ್ಕೊಳ್ಳಿ. ಹಾಗೆಯೇ ಶೇಂಗಾ ಹುರಿದಿಟ್ಟಂತಹ ಶೇಂಗಾನ ತರ್ತರಿಯಾಗಿ ಪೌಡರ್ ಮಾಡಿಟ್ಕೊಂಡೆ. ಇನ್ನು ಟೊಮ್ಯಾಟೊ ರಸ ಬಿಟ್ಕೊಳ್ಳೋದ್ರಿಂದ ಅದಕ್ಕೆ ಎಕ್ಸ್ಟ್ರಾ ನೀರು ಆ್ಯಡ್ ಮಾಡೋ ಅವಶ್ಯಕತೆ ಏನು ಇರೋದಿಲ್ಲ. ಬಟ್ ಶೇಂಗಾ ಪೌಡರ್ ಹಾಕಿದ ತಕ್ಷಣ ಅದು ಸ್ವಲ್ಪ ದಪ್ಪ ಆಗಿ ಬಂದ್ಬಿಡುತ್ತೆ. ಹಾಗಾಗಿ ನಾನು ಸ್ವಲ್ಪ ನೀರು ಹಾಕ್ಕೊಂಡು ಮುಚ್ಚಿಟ್ಬಿಡ್ತೀನಿ. ಒಂದು 3ರಿಂದ 4 ನಿಮಿಷ ಮುಚ್ಚಿಟ್ಬಿಟ್ರೆ ಟೊಮ್ಯಾಟೊನು ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಅಂದರೆ ಅದು ಹೋಳು ಹೋಳು ಇರೋದ್ಕಿಂತ ಸ್ವಲ್ಪ ಚೆನ್ನಾಗಿ ಬೆಂದರೆ ಚೆನ್ನಾಗಿರತ್ತೆ ಅಂತ ಮುಚ್ಚಿಟ್ಕೊಳ್ತೀನಿ. ಹಾಗೆಯೇ ನಾನು ಟೊಮೆಟೊ ಪಲ್ಯ ಮಾಡ್ತಾನೆ ಮೊಸರನ್ನಕ್ಕೆ ಅಂತ ಅನ್ನನೂ ಮಾಡ್ಕೊಬಿಟ್ಟೆ. ಇನ್ನು ಟೊಮೆಟೊ ಆಲ್ಮೋಸ್ಟ್ ಬೆಂದಿದೆ ನೋಡಿ. ನೀರು ಸ್ವಲ್ಪ ಆ್ಯಡ್ ಮಾಡಿದ್ದೆ, ಫುಲ್ ನೀರು ಬಿಟ್ಕೊಂಡು ಚೆನ್ನಾಗಿ ಬೆಂದಿದೆ. ನಾವು ಇಷ್ಟು ಹದಕ್ಕೆ ಬೆಂದಮೇಲೆ ಹುರಿದಿದ ಶೇಂಗಾನ ಪೌಡರ್ ಮಾಡಿಟ್ಕೊಂಡಿರ್ತೀವಲ್ಲ, ಅದನ್ನು ಆ್ಯಡ್ ಮಾಡ್ಬೋದು. ಸೊ ಶೇಂಗಾ ಪೌಡರ್ ಆ್ಯಡ್ ಮಾಡೋದ್ರಿಂದ ಯಾವುದೇ ಪಲ್ಯ ಬಾಜಿ ಆದ್ರೂ ಒಂಥರ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಒಂದು 3-4 ಚಪಾತಿ ಆಗುವಷ್ಟು ಚಪಾತಿ ಹಿಟ್ಟನ್ನು ಕಲಸಿಟ್ಕೊಂಡಿದ್ದೀನಿ. ಹಾಗೆಯೇ ಸೈಡ್ ಬೈ ಸೈಡ್ ನಾನು ದೋಸೆ ಎರೆಯೋಣ ಅಂತ ದೋಸೆ ಬಂಡಿ ಇಟ್ಕೊಂಡೆ. ಹಾಗೆಯೇ ಟೀನೂ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಅಂದರೆ ಒಂಥರ ಇವತ್ತು ಮಲ್ಟಿ ಟಾಸ್ಕಿಂಗ್ ಥರ ಇತ್ತು, ಎಲ್ಲನೂ ಒಟ್ಟೊಟ್ಟಿಗೆ ಮಾಡ್ಕೊಳ್ಬೇಕು. ಸೊ ಬಿಸಿ ಬಿಸಿ ದೋಸೆ ಮಾಡಿಕೊಡ್ತಾ ಇದ್ದೀನಿ. ವೆಂಕಿಗೂ ಅಷ್ಟೇ ದೋಸೆ ಅಂದರೆ ಫೇವ್ರೆಟ್ಟು. ಈ ಥರ ಚಪಾತಿ ಮಾಡಿದ್ರೆ ಲಂಚ್ ಬಾಕ್ಸಿಗೆ ಸಾಫ್ಟ್ ಆಗಿರುತ್ತೆ ಅಂತ ಚಪಾತಿನೇ ಮಾಡ್ತಾ ಇದ್ದೀನಿ. ಅಂದರೆ ಯೂಶ್ವಲಿ ಸಾದಾ ರೋಟಿ ಮಾಡೋದಕ್ಕಿಂತ ಈ ಥರ ತುಪ್ಪ ಹಾಕಿ ಬೇಯಿಸಿದ್ರೆ ಚೆನ್ನಾಗಿ ಸಾಫ್ಟಾಗಿ ಇರುತ್ತೆ ತಣದ್ರೂ. ಹಾಗೆಯೇ ಮೊಸರನ್ನಕ್ಕೆ ಅನ್ನ ಆಯಿತು. ಅನ್ನನ ಸ್ವಲ್ಪ ಮೆತ್ತಗೆ ಮಾಡಿಕೊಂಡ್ರೆ ಮೊಸರನ್ನಕ್ಕೆ ಚೆನ್ನಾಗಿರುತ್ತೆ. ಮೊಸರನ್ನ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ಬಟ್ ನಾನು ಹಾಲು ಮತ್ತು ಮೊಸರನ್ನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೇ ಈಗ ಒಂದು ಒಗ್ಗರಣೆ ಹಾಕ್ತಾ ಇದ್ದೀನಿ. ಒಗ್ಗರಣೆಗೆ ಏನಂದರೆ ಒಂದು ಸ್ವಲ್ಪ ಒಂದೆರಡು ಮೂರು ಗೇರು ಬೀಜ ಇರುತ್ತಲ್ಲ, ಅದನ್ನು ಪೀಸ್ ಮಾಡಿ ಹಾಕಿದ್ದೀನಿ. ಹಾಗೆ ಸಾಸಿವೆ, ಉದ್ದಿನಬೇಳೆ, ಜೀರಿಗೆ, ನೀವು ಕಡಲೆಬೇಳೆನೂ ಹಾಕ್ತಾರೆ ಕೆಲವೊಬ್ಬರು, ಹಸಿಮೆಣಸು, ಕರ್ಬೇವಿನ ಸೊಪ್ಪು, ಹಾಗೆ ಒಂದು ಸಣ್ಣ ಇಂಗು ಹಾಕಿದ್ದೀನಿ. ಒಗ್ಗರಣೆ ಹಾಕಿ ಅದ್ರ ಮೇಲಿಂದ ನಮ್ಗಿಷ್ಟವಾದ ಯಾವುದಾದ್ರೂ ಹಾಗೆ ಇದು ದಾಳಿಂಬೆನೂ ಹಾಕ್ಬೋದು, ಇಲ್ಲ ಅಂದರೆ ಒಣ ದ್ರಾಕ್ಷಿ, ಹಾಗೇನೆ ಕೊತ್ತಂಬರಿ ಸೊಪ್ಪು ಮೇಲಿಂದ ಹಾಕ್ತಾ ಇದ್ದೀನಿ. ಇಷ್ಟು ಮಾಡಿದ್ರೆ ಮೊಸರನ್ನ ರೆಡಿ ಆಗುತ್ತೆ. ಸೊ ಇವತ್ತಿನ ಲಂಚ್ ಬಾಕ್ಸ್ ಚಪಾತಿ, ಬಾಜಿ, ಹಾಗೇನೆ ಮೊಸರನ್ನ.
ಸೊ ನಂದು ತಿಂಡಿ ಮುಗೀತು. ಬೆಳಗಿನ ಟೈಮ್ ಹೇಗೆ ಅಂದರೆ, ಒಂದು ಎದ್ದಾಗಿಂದ ಒಂದು 6:30 7 ಓ ಕ್ಲಾಕಿಗೆ ಎದ್ರೂ ಒಂದು 9:30 ತನಕ ಹೇಗೆ ಟೈಮ್ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಎಲ್ರಿಗೂ ಎಕ್ಸ್ಪೀರಿಯನ್ಸ್ ಇರುತ್ತೆ ಸುಮಾರಾಗಿ. ಅಂದರೆ ಆಫೀಸಿಗೆ ಹೋಗೋರಿದ್ರೆ ಅಥವಾ ಸ್ಕೂಲಿಗೆ ಮನೇಲಿ ಅಂದರೆ ಸ್ಕೂಲಿಗೆ ಹೋಗೋ ಮಕ್ಕಳಿದ್ರೆ ಅವರಿಗೆ ತಿಂಡಿ, ಆಮೇಲೆ ಲಂಚ್ ಬಾಕ್ಸ್ ಅಂತ ಬೆಳಗ್ಗೆ ಎದ್ದ ತಕ್ಷಣ ಅದು ಇದು ಅಂತ ಒಂದಾದ್ಮೇಲೆ ಒಂದು ಕೆಲಸ ಇದ್ದೇ ಇರುತ್ತೆ. ಸೊ ನಾನು ಕೂಡ ಈಗ 9:30 ಆಗಿದೆ. ಲಂಚ್ ಬಾಕ್ಸನ್ನೆಲ್ಲ ಕೊಟ್ಟು ತಿಂಡಿನ ನಾನು ಮುಗಿಸಿ ಒಂದ್ಸಲ ಎಲ್ಲ ಅಂದರೆ ಹೇಗಾಗಿರತ್ತೆ ಅಂದರೆ ಅಡುಗೆ ಕಟ್ಟೆ ಎಲ್ಲ ಒಂದ್ಸಲ ಎಲ್ಲ ಅಲ್ಲಿ ಇಲ್ಲಿ <laughs> ಇಡೋದ್ರಿಂದ ಫುಲ್ ಹರಡ್ಕೊಂಡಿತ್ತು. ಸೊ ಎಲ್ಲ ಕ್ಲೀನ್ ಮಾಡಿ ಒಂದ್ಸಲ ಸ್ವಲ್ಪ ಹೊತ್ತು ಕೂತು ರಿಲ್ಯಾಕ್ಸ್ ಆಗಿ ಆಮೇಲೆ ಅಡುಗೆ ಸ್ಟಾರ್ಟ್ ಮಾಡಬೇಕು. ಸೊ ನನ್ಗೇನ್ ಅನ್ಸತ್ತೆ ಅಂದ್ರೆ, ಈಗ ನಾವು ಮನೇಲೇ ಇರ್ತೀವಿ, ಅಂದ್ರೆ ಆರಾಮಾಗಿ ಅಡುಗೆ ಕೆಲ್ಸನಾದ್ರೂ ನೆಕ್ಸ್ಟ್ ಮಾಡ್ಕೋಬಹುದು. ಬಟ್ ವರ್ಕಿಂಗ್ ವುಮನ್ಸಿಗೆ ಹೆಂಗೆ ಅಂದ್ರೆ, ಅದೇ ಯೋಚನೆ ಬಂತು, ಅಂದ್ರೆ ನಾವು ಮನೇಲಿರೋರೇ ಈ ತರ ಗಡ್ಬಿಡಿ ಮಾಡ್ಕೊಂಡು ಇಷ್ಟು ಮಾಡ್ತೀವಿ, ಸೊ ವರ್ಕಿಗೆ ಹೋಗ್ತಾರಲ್ಲ, ಅಂದ್ರೆ ಟೀಚರ್ಸ್ ಇರ್ಬೋದು ಅಥವಾ ಏನೋ ಆಫೀಸಿಗೆ ಹೋಗೋರು ಇರ್ಬೋದು, 9 to 5 job ಅವರಿಗಂತೂ ಬೆಳಗ್ಗಿನ ಟೈಮ್ ತುಂಬಾನೇ ಅಂದ್ರೆ ಬ್ಯುಸಿ ಇರ್ತಾರೆ. ಯಾಕೆಂದ್ರೆ ಮನೇಲೂ ಮಧ್ಯಾಹ್ನಕ್ಕೆ ಊಟಕ್ಕೂ ಕೆಲವೊಂದ್ಸಲ ಮಾಡಿಡ್ಬೇಕಾಗತ್ತೆ, ಅವರು ಬಾಕ್ಸ್ ತಗೊಂಡು ಹೋಗ್ಬೇಕಾಗತ್ತೆ. ಇನ್ನು ಮಕ್ಕಳಿದ್ರೆ ಅವರಿಗೂ ಕೂಡ ಲಂಚ್ ಬಾಕ್ಸ್ ಎಲ್ಲ ರೆಡಿ ಮಾಡ್ಕೊಡ್ಬೇಕು. ಹಾಗೆ ಇನ್ನು ಒಬ್ಬೊಬ್ರು ಮೇಡನ್ನೆಲ್ಲ ಇಟ್ಕೊಳ್ಳೋದಿಲ್ಲ. ಸೊ ಮನೆ ಕೆಲಸ ಸಹ ಅವರೇ ಬೆಳಗ್ಗೆ 5 ಗಂಟೆಗೆ ಎಲ್ಲ ಎದ್ಕೊಂಡು ಮುಗಿಸಿ, ಸ್ನಾನ ಎಲ್ಲ ಮುಗಿಸಿ, ಪೂಜೆ ಮುಗಿಸಿ ಹೋಗ್ಬೇಕಾಗತ್ತೆ. ಹಾಗೇನೆ ವರ್ಕಿಂಗ್ ವುಮೆನ್ಗೆ ಸ್ವಲ್ಪ ಅವರ ಮನೇಲಿದ್ದವರು ಅಂದ್ರೆ ಹಸ್ಬೆಂಡ್ ಅಥವಾ ಬೇರೆ ಮೆಂಬರ್ಸ್ ಯಾರೇ ಇರ್ಬೋದು, ಹೆಲ್ಪ್ ಮಾಡಿದ್ರೆ ಅವರಿಗೂ ಒಂದ್ ಸ್ವಲ್ಪ ನಿರಾಳ ಅಂತ ಅನ್ಸುತ್ತೆ. ನನ್ಗೇನಾಗಿದೆ ಅಂದ್ರೆ, ನನ್ಗೆ ಅತ್ತೆ ಈಗ ಒಂದ್ 15 ಡೇಸ್ ಇಲ್ಲ. ಸೊ ಹಾಗಾಗಿ ಸ್ವಲ್ಪ ಗಡ್ಬಿಡಿ ಆಗತ್ತೆ ಅಷ್ಟೇ. ಇನ್ನು ಅವರಿದ್ದಾಗ ನನ್ಗೆ ಅಷ್ಟೊಂದೇನು ಅನ್ಸೋದೇ ಇಲ್ಲ. ಯಾಕೆಂದ್ರೆ ಇಬ್ರು ಕೆಲ್ಸನ ಅವ್ರೊಂದ್ ಸ್ವಲ್ಪ ಮಾಡ್ತಾರೆ, ನಾನು ಒಂದ್ ಸ್ವಲ್ಪ ಮಾಡ್ತೀನಿ. ಅಂದ್ರೆ ನಾನು ಲಂಚ್ ಬಾಕ್ಸ್ ಎಲ್ಲ ರೆಡಿ ಮಾಡ್ತಿರುವಾಗ ಅವರು ದೋಸೆನೆಲ್ಲ ಎರಿತಾರೆ. ಸೊ ಈ ತರ ಆದಾಗ ಏನು ಅಷ್ಟೊಂದು ಏನು ಕಷ್ಟ ಅನ್ಸೋದಿಲ್ಲ.
ಈಗ ನೋಡಿ, ಬರ್ಫಿ ಕಾಯ್ತಾ ಇರ್ತಾನೆ ನಾನು ಎಷ್ಟೊತ್ತಿಗೆ ಎಲ್ಲ ಮುಗಿಸಿ ಹೊರಗೆ ಬರ್ತೀನಿ ಅಂತ. ಹೇ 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 ಬರ್ಫಿ.
<laughs> ಎಂತದೆ? ಹ್ಞೂ ಹ್ಞೂ ಎಂಥದ್ದು ಎಂಥದ್ದು? ಹೌದು ಹೌದು. ಹ್ಞೂ ಎಷ್ಟು ಮಣ್ಣ ಇದೆ ನೋಡು. ಇವಾಗ ಸ್ನಾನ ಮಾಡ್ಕೊಳ್ಳವು. ಪಫಿಗೆ ಸ್ನಾನ ಮಾಡಿಸುವ ಕಡೆಗೆ. ಹ್ಞೂ ಹ್ಞೂ ಪಫಿಗೆ ಸ್ನಾನ ಮಾಡಿಸುವ. ಮೂತಿ ನೋಡು.
ಸ್ವಲ್ಪ ಹೊತ್ತು ಆರಾಮಾಗಿ ಕೂತು ಪೇಪರನ್ನೆಲ್ಲ ಓದ್ಕೊಂಡು ಅಡುಗೆಗೆ ರೆಡಿ ಮಾಡೋಣ ಅಂತ ಬಂದೆ. ಇವತ್ತು ನುಗ್ಗಿ ಸೊಪ್ಪಿತ್ತು, ಹಾಗಾಗಿ ನುಗ್ಗಿ ಸೊಪ್ಪಿನ ಸಾಂಬಾರ್ ಹಾಗೆಯೇ ಬೀಟ್ರೂಟ್ ಗೊಜ್ಜು ಮಾಡ್ತೀನಿ. ಬೀಟ್ರೂಟ್ ಗೊಜ್ಜು ಅನ್ನಕ್ಕೆ ಸಖತ್ತಾಗಿರತ್ತೆ. ಇದರ ರೆಸಿಪಿ ಅಂದರೆ ಬೀಟ್ರೂಟನ್ನು ಸಣ್ಣದಾಗಿ ಹೆಚ್ಕೊಂಡು ಅದ್ರ ಜೊತೆ ಒಣಮೆಣಸು, ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆಹಣ್ಣು ಹಾಗೆಯೇ ಸ್ವಲ್ಪ ಉಪ್ಪು ಹಾಕಿ ಕುಕ್ಕರ್ನಲ್ಲಿ ಬೇಯಿಸ್ಕೊಬಿಡಿ. ಸ್ವಲ್ಪ ಕೂಲ್ ಆದ ನಂತರ ಅದಕ್ಕೇನೆ ಒಂದು 2ರಿಂದ 3 ಚಮಚದಷ್ಟು ಕಾಯಿ ತುರಿಯನ್ನು ಹಾಕಿ ಮೇಲಿಂದ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡಿ ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಳ್ಳಿ. ಸೊ ಇದಕ್ಕೆ ಒಂದು ಒಗ್ಗರಣೆ ಹಾಕಬೇಕಾಗತ್ತೆ. ಏನಿಲ್ಲ, ಮಾಮೂಲಿ ಸಾಸಿವೆ, ಉದ್ದಿನಬೇಳೆ, ಇಂಗು ಅಥವಾ ಬೆಳ್ಳುಳ್ಳಿ ಒಗ್ಗರಣೆ ಹಾಕಿದ್ರೂ ಸಖತ್ತಾಗಿರುತ್ತೆ ಫ್ಲೇವರು. ಒಂದೆರಡು ಒಣಮೆಣಸಿನ್ಕಾಯಿ ಚೂರನ್ನು ಹಾಕಿ ಒಗ್ಗರಣೆ ಮಾಡಿಕೊಂಡ್ರೆ ಸಖತ್ತಾಗಿರುತ್ತೆ ಬೀಟ್ರೂಟ್ ಗೊಜ್ಜು. ಇನ್ನು ಗಾರ್ಡನ್ ಅಂತೂ ಮಳೆಗಾಲ ಸ್ಟಾರ್ಟ್ ಆಗಿದ್ದೇನೆ, ಒಂದು ಮಂತ್ ಆಗಿದ್ದೇನೆ ಫುಲ್ ಕಳೆಗಳೆಲ್ಲ ಬೆಳ್ಕೊಬಿಡುತ್ತೆ. ಹಾಗಾಗಿ ಮಳೆಗಾಲ ಮುಗಿದ್ಮೇಲಂತೂ ಒಂದ್ಸಲ ನೀಟಾಗಿ ಕ್ಲೀನ್ ಮಾಡಲೇಬೇಕಾಗತ್ತೆ. ಬಟ್ ಈಗೂ ಹಾಗೆ ಆಗೋಗಿತ್ತು. ಅಂದರೆ ಬೇಗ ಮಳೆಗಾಲ ಶುರುವಾಗಿದ್ರಿಂದ ಸಿಕ್ಕಾಪಟ್ಟೆ ಕಳೆ ಬೆಳ್ಕೊಂಡಿತ್ತು, ಒಳಗಡೆ ಹೋಗೋಕ್ಕೂ ಆಗ್ತಾ ಇರಲಿಲ್ಲ.
ಈ ಗಿಡದ ಒಳಗೆಲ್ಲ ಇದೆ ಅಲ್ಲ, ಒಂದು ಸುಮಾರಷ್ಟು
ಹಾಗಾಗಿ ಇವತ್ತು ಸ್ವಲ್ಪ ಗಾರ್ಡನ್ನೆಲ್ಲ ಕ್ಲೀನ್ ಮಾಡಿಸೋಣ ಅಂತ ಮಾಡಿಸ್ತಾ ಇದ್ದೀನಿ.
ಈ
ಎಲ್ಲ ಚಿಗುರ್ಕೊಂಡು ಹೂವು ಸಖತ್ತಾಗಿ ಆಗತ್ತೆ. ಆದರೆ ಈ ಕ್ಲೀನಿಂಗ್ ಮಾಡಿಸೋದೇ ದೊಡ್ಡ ತಲೆನೋವು ಆಗ್ಬಿಡುತ್ತೆ ಈ ಮಳೆಗಾಲದಲ್ಲಂತೂ.
ಎಂತ ಆತ ಬೊಪ್ಪಿಗೆ? ಎಂತ ಆತು ನಿಂಗೆ? ಕೂತಲ್ಲೇ ನಿದ್ದೆ ಮಾಡ್ತಿದ್ಯಾ ನೀನು?
ಮಧ್ಯಾಹ್ನ ಊಟ ಎಲ್ಲ ಆಯಿತು. ಮಾಮೂಲಿ 3 ಗಂಟೆಗೆ ಮಾವನಿಗೆ ಟೀನೂ ಮಾಡಿಕೊಟ್ಟಾಯ್ತು. ಹಾಗೆ ನಾನು 4 ಗಂಟೆ ಟೈಮಿಗೆ ಏನಾದರೂ ಸ್ನ್ಯಾಕ್ಸ್ ಜೊತೆ ಕಷಾಯ ಮಾಡ್ಕೊಳ್ತೀನಿ. ಇವತ್ತು ಸ್ವಲ್ಪ ಸಿರೀಸ್ ಪೆಂಡಿಂಗ್ ಇತ್ತು ನೋಡೋದು. ಅಂದರೆ 2 ದಿನದಿಂದ ಒಂದು ಸಿರೀಸ್ ನೋಡ್ತಾ ಇದ್ದೆ. ಹಾಗೆಯೇ ಒಂದು ಹಾಫ್ ಆನ್ ಅವರ್ ಕೂತ್ಕೊಂಡು ನೋಡೋಣ ಅಂತ ಕಷಾಯ ಹಾಗೆ ಸ್ನ್ಯಾಕ್ಸ್ ಜೊತೆ ಆರಾಮಾಗಿ ಸಿರೀಸನ್ನು ನೋಡ್ತಾ ಕೂತ್ಕೊಂಡಿದ್ದೀನಿ.
ಇಲ್ಲೇ ಇರು, ಇಲ್ಲೇ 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 ಕೂತ್ಕೊಳ್ಳವು, ಕೂತ್ಕೊ. ಸೊ ಮಧ್ಯಾಹ್ನ ಟೈಮು ಅಷ್ಟೊಂದೇನು ಕೆಲಸ ಅಂತ ಇರೋದಿಲ್ಲ. ಆಲ್ಮೋಸ್ಟ್ ಊಟ ಮುಗಿದ ನಂತರ ಜಾಸ್ತಿ ಏನೂ ಇರೋದಿಲ್ಲ. ಹಾಗಾಗಿ ಫ್ರೀನೇ ಅಂತ ಹೇಳ್ಬೋದು. ಬೆಳಗ್ಗೆ ಮಾತ್ರ ಅದೇ ಸ್ವಲ್ಪ ಅಡುಗೆ, ಬಾಕಿ ಮನೆ ಕೆಲಸ ಅಂತೆಲ್ಲ ಸ್ವಲ್ಪ ಬ್ಯುಸಿಯಾಗಿರ್ತೀನಿ. ಇನ್ನು 6 ಗಂಟೆ ಒಳಗೆ ನಾನು ಸುಮಾರಾಗಿ ಕೆಲಸ ಎಲ್ಲ ಮುಗಿಸ್ಕೊಬಿಡ್ತೀನಿ. ಯಾಕೆಂದರೆ 6 ಗಂಟೆಯಿಂದ ಆಲ್ಮೋಸ್ಟ್ ಒಂದು 8, 8:30 ತನಕ ನನಗೆ ಟ್ಯೂಷನ್ಗೆ ಬರ್ತಾರೆ. ಹಾಗಾಗಿ ಅಷ್ಟರೊಳಗೆ ನಾನೆಲ್ಲ ಮುಗಿಸ್ಕೊಂಡು ಒಂದ್ಸಲ ಕೂತ್ಬಿಡ್ತೀನಿ. ಇನ್ನೂ ಅಂದರೆ ಡೈಲಿ ಇದೇ ಥರ ನಾನು ಆ್ಯಕ್ಟಿವ್ ಆಗಿ ಅಥವಾ ಅದೇ ರೀತಿ ಒಂದೇ ಥರ ಕೆಲಸ ಮಾಡಿಕೊಂಡು ಅಡುಗೆ ಮಾಡಿಕೊಂಡು ಬೇರೆ ಬೇರೆ ವೆರೈಟಿ ಮಾಡಿಕೊಂಡು ಇರ್ತೀನಿ ಅಂತ ಖಂಡಿತ ಹೇಳೋಕ್ಕಾಗಲ್ಲ. ಯಾಕೆಂದರೆ ಡೈಲಿ ಒಂದೇ ಥರ ಇರೋದಿಲ್ವಲ್ಲ. ನಮಗೆ ಕೆಲವೊಂದಿನ ಕೆಲವೊಂದಷ್ಟು ದಿನ ಏನು ಅನ್ಸುತ್ತೆ, ಅಯ್ಯೋ ಯಾರು ಮಾಡ್ತಾರೆ ಇವತ್ತೇನೋ ಒಂದು ಸಿಂಪಲ್ಲಾಗಿ ಮಾಡ್ಕೊಂಡು ತಿಂದ್ರಾಯ್ತು ಈ ಥರ ಅನಿಸುತ್ತೆ. ಕೆಲವೊಂದಿಷ್ಟು ದಿನ ಒಂದೊಂದು ದಿನ ಏನೋ ಒಂಥರ ಸುಸ್ತು, ಏನು ಮಾಡಲಿಕ್ಕೂ ಒಂಥರ ಮನಸ್ಸಿರೋದಿಲ್ಲ, ಆ ಥರನೂ ಇರುತ್ತೆ. ಹಾಗಾಗಿ ಡೈಲಿ ಒಂದೇ ಥರ ರೂಟೀನ್ ಅಂತೂ ಇರೋದಿಲ್ಲ. ಎಲ್ರಿಗೂ ಅಷ್ಟೇ ಅಲ್ವಾ? ಅಂದರೆ ನಮಗೆ ನಮ್ಮದೇ ಆದ, ಎಲ್ರಿಗೂ ಅಷ್ಟೇ ಅವ್ರದ್ದೇ ಆದ ಟೆನ್ಷನ್ಸ್ ಇರುತ್ತೆ, ಅವ್ರದ್ದೇ ಆದ ಕೆಲವೊಂದಿಷ್ಟು ಪ್ರಾಬ್ಲಮ್ಸ್ ಇರುತ್ತೆ. ಹಾಗಾಗಿ ಆದ್ರೂ ಆದಷ್ಟು ಮಟ್ಟಿಗೆ ನಾವು ಲೈವ್ಲಿಯಾಗಿ ಖುಷಿಯಾಗಿ ಏನಾದರೂ ಒಂದರಲ್ಲಿ ಬ್ಯುಸಿಯಾಗಿದ್ಬಿಟ್ರೆ ನಮಗೆ ಯಾವ ಸ್ಟ್ರೆಸ್ ಟೆನ್ಷನ್ ಫೀಲ್ ಆಗೋದಿಲ್ಲ. ಅಂದರೆ ಸುಮ್ಮನೆ ಏನೂ ಮಾಡದೆ ಸುಮ್ಮನೆ ಏನೋ ಒಂದು ಇಡೀ ದಿನ ಕೆಲವೊಂದಿಷ್ಟು ದಿನ ನನಗೂ ಅಷ್ಟೇ ಏನು ಮಾಡಲಿಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂದಾಗ ನಾನು ಮೊಬೈಲ್ನ ಹಿಡ್ಕೊಂಡು ಬರೀ ಅದನ್ನೇ ನೋಡ್ತಾ ಕೂತ್ಕೊಂಡಿರ್ತೀನಿ. ಬಟ್ ಆವಾಗ ಇನ್ನೂ ಒಂಥರ ಲೇಜಿ ಅನಿಸುತ್ತೆ. ಹಾಗಾಗಿ ಬೇಡ ಬರ್ಫಿ. ಹಾಗಾಗಿ ಏನೋ ಒಂದರಲ್ಲಿ ಏನೋ ಒಂದು ಮನೆ ಕ್ಲೀನಿಂಗೋ ಅಥವಾ ಓದೋದ್ರಲ್ಲೋ ಬ್ಯುಸಿ ಆಗಿದ್ಬಿಟ್ರೆ ನಮಗೂ ಖುಷಿ ಅನಿಸುತ್ತೆ ಮನಸ್ಸಿಗೆ. ಸುಮ್ಮನೆ ಯಾವುದೋ ವಿಷಯನ ಅಂದರೆ ಬೇರೆಯವರ ಏನೋ ನೋಡಿಕೊಂಡು ಅಥವಾ ಈಗ ನಾವು ಸೋಷಿಯಲ್ ಮೀಡಿಯಾ ಈಗ ತುಂಬ ಅಂದರೆ ಎಲ್ಲರೂ ಆಲ್ಮೋಸ್ಟ್ ಸೋಷಿಯಲ್ ಮೀಡಿಯಾದಲ್ಲಿರೋದ್ರಿಂದ ಏನೋ ಅವ್ರು ಮಾಡಿದ್ ಕಾಣುತ್ತೆ, ಇವ್ರು ಈ ಥರ ಮಾಡಿದ್ರು, ಅವ್ರಲ್ಲಿ ಹೋಗಿದ್ರು, ಅದೆಲ್ಲ ತಲೆಯಲ್ಲಿ ಒಂದೊಂದ್ಸಲ ಓ ನಾವು ಹೋಗ್ಬೇಕಿತ್ತು ಈ ಥರ ಎಲ್ಲ ಒಂದ್ಸಲ ಬಂದು ಹೋಗುತ್ತೆ. ಬಟ್ ಅದನ್ನೇ ಹಿಡ್ಕೊಂಡು ಅದನ್ನೇ ಯೋಚನೆ ಮಾಡಿ ಪ್ರಯೋಜನ ಇಲ್ಲ. ಹಾಗಾಗಿ ಬೇರೆ ಆದಷ್ಟು ಬೇರೆ ಅವರನ್ನ ಇಮಿಟೇಟ್ ಮಾಡೋದು ಅಥವಾ ಬೇರೆಯವ್ರ ಲೈಫಲ್ಲಿ ಏನಾಗ್ತಿದೆ ಆ ಥರ ನಾವು ಇಂಟ್ರೆಸ್ಟ್ ತೋರಿಸೋದ್ಕಿಂತ ನಮ್ಮ ಲೈಫನ್ನು ನಾವು ಹೇಗೆ ಇಂಪ್ರೂವ್ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ
ಸ್ವಲ್ಪ ನಾವು ಕಾನ್ಸಂಟ್ರೇಟ್ ಮಾಡಬೇಕು, ಫೋಕಸ್ ಮಾಡಬೇಕು. ಹಾಗೆಯೇ ಅಂದರೆ ನಮ್ಮನ್ನು ನಾವು ಯಾವ ರೀತಿ ಖುಷಿಯಾಗಿ ಇಟ್ಕೊಳ್ಳೋದು, ನಮ್ಮನ್ನು ನಾವು ಹೇಗೆ ಬ್ಯುಸಿಯಾಗಿ ಇಟ್ಕೊಳ್ಳೋದು ಅಥವಾ ಹೆಲ್ದಿಯಾಗಿ ಇಟ್ಕೊಳ್ಬೋದು ಅನ್ನೋದ್ರ ಬಗ್ಗೆ ಜಾಸ್ತಿ ಫೋಕಸ್ ಮಾಡಿದಾಗ ನಮಗೆ ಅಷ್ಟೊಂದು ಏನು ಬಾಕಿ ವಿಷಯ ಬೇಕಾಗಲ್ಲ. ಅಂದರೆ ಓಕೆ, ನನ್ನನ್ನು ನಾನು ಹೇಗೆ ಇಂಪ್ರೂವ್ ಮಾಡ್ಕೋಬೋದು, ನನ್ನನ್ನು ನಾನು ಯಾವ ಥರ ಚೆನ್ನಾಗಿ ಪ್ರೆಸೆಂಟ್ ಮಾಡ್ಕೋಬೋದು, ಆ ಥರ ಯೋಚನೆ ಜಾಸ್ತಿ ಬರ್ತಾ ಹೋಗುತ್ತೆ. ಸೊ ಎಲ್ರ ಲೈಫಲ್ಲೂ ಅಷ್ಟೇ ಅವ್ರದ್ದೇ ಆದ ಪ್ರಾಬ್ಲಮ್ಸ್ ಇರುತ್ತೆ, ಸ್ಟ್ರೆಸ್ ಇರುತ್ತೆ, ಏನೋ ಒಂದು ಪ್ರಾಬ್ಲಮ್ಸ್ ಅನ್ನೋದು ಎಲ್ರಿಗೂ ಇದ್ದೇ ಇರುತ್ತೆ. ಬಟ್ ಅದನ್ನೇ ಜಾಸ್ತಿ ಯೋಚನೆ ಮಾಡದೆ ಆದಷ್ಟು ನೇಚರ್ ಜೊತೆ ಕಾಲ ಕಳೀರಿ, ಅಥವಾ ಪೆಟ್ಸ್ ಜೊತೆ ಕಾಲ ಕಳೀರಿ, ಅಥವಾ ಮನೇಲಿ ಮಕ್ಕಳಿದ್ರೆ ಅವ್ರ ಜೊತೆ ಕಾಲ ಕಳೀರಿ, ಹಾಗೆ ಮನೆಯವ್ರ ಜೊತೆಗೆ ಒಂದಿಷ್ಟು ಮಾತಾಡಿ. ಸೊ ಖುಷಿ ಖುಷಿಯಾಗಿರಿ ಅಂತ ಹೇಳ್ತಾ ಇವತ್ತಿನ ನನ್ನ ಒಂದು Daily vlog ಮುಗಿಸ್ತಾ ಇದ್ದೀನಿ. ಹಾಗೆಯೇ ನನ್ನ ಯೂಟ್ಯೂಬ್ ಚಾನಲಿಗೆ ಇನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿಬಿಡಿ ಅಂತ ಹೇಳ್ತಾ ಇವತ್ತಿನ ನನ್ನ ವ್ಲಾಗನ್ನು ಮುಗಿಸ್ತೀನಿ. ಹಾಗೆ ನೆಕ್ಸ್ಟ್ ವ್ಲಾಗೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.